Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಕ್ಯಾಪ್ ಸ್ಲೀವ್ ಕಟಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚೂಡಿದಾರಕ್ಕೆ ಮತ್ತು ಬ್ಲೌಸ್ಗೆ ನೀವು ಮೆಗಾ ಸ್ಲೀವ್ಸು, ಶಾರ್ಟ್ ಸ್ಲೀವ್ಸು ಅಂತ ಏನು ಕರಿತೀರಾ, cap sleeves. ಸೊ ಮುಂದ್ಗಡೆ ಮೇಲ್ಗಡೆ ಈ ರೀತಿ ಎದಳತ್ತೆ ತೋಳು ಏನು ಮುಂಭಾಗದಲ್ಲಿ. ಸೊ ಅದನ್ನು ಇವತ್ತು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಬೆಲ್ ಐಕನ್ನಲ್ಲಿ. ಸೊ ಅವಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ನನ್ನ ಒಂದು ವೀಡಿಯೋಸು ಬರುತ್ತೆ, ನೀವು ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಸೊ ನಾನೀಗ ಇಲ್ಲಿ ಪೇಪರ್ನ ತೊಗೊಂಡಿದ್ದೀನಿ. paper cutting ಮಾಡಿ ಇಟ್ಕೊಂಡ್ರೆ ನೀವು ಎರಡು sleeve ಏನಿದೆ ಆ ಕಡೆ ಈ ಕಡೆ ಎರಡು ಕಡೆದು ಕಟ್ ಮಾಡ್ಕೊಬೋದು. ಸೊ ಇದು ಏನಿದೆ, ನಾನು ತೊಗೊಂಡಿರೋದು ಒಂದು ಶೀಟ್ ತೊಗೊಂಡಿದ್ದೀನಿ. ಪೇಪರಲ್ಲಿ ಒಂದು ಶೀಟ್ ಬರುತ್ತಲ್ಲ ಅದು. ಸೊ ಅದನ್ನು ನಾವೀಗ ಸ್ಕ್ವಯರ್ ಏನಿದೆ ಸ್ಕ್ವಯರ್ ಶೇಪಲ್ಲಿ ನಾವು ಮಡ್ಸ್ಕೊಂಡ್ಬಿಟ್ಟು ಕಟ್ ಮಾಡ್ಕೋಬೇಕು ಈ ರೀತಿ. ಇದು ಡಬಲ್ ಫೋಲ್ಡ್ ಬರುತ್ತೆ, ಹಾಗಾಗಿ ನಾವು ಈ ರೀತಿ ಮಡ್ಚ್ಕೋಬೇಕು. ನಾನೀಗ ಸ್ಕ್ವಯರ್ ಬರೋ ರೀತಿ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಬೇಕು. ಇದು ಎಕ್ಸ್ಟ್ರಾ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್, ಯಾಕಂದರೆ ಅದು ಏನು ಟ್ರಿಕ್ ಇರುತ್ತೆ ಅದನ್ನು ಹೇಳ್ಕೊಡ್ತಾ ಇರ್ತೀನಿ ನಿಮಗೆ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೊಂಡಿದ್ದೀನಿ. ಸೊ ಇದನ್ನು ಈ ರೀತಿ ಮತ್ತೆ ಇನ್ನೊಂದು ಫೋಲ್ಡಲ್ಲಿ ಮಡ್ಚ್ಕೋಬೇಕು ಈ ರೀತಿ. ಸೊ ಈ ರೀತಿ ಮಡ್ಚ್ಕೊಂಡ್ಮೇಲೆ ಸೊ ನೋಡಿ, ಇದು ಎರಡು ಫೋಲ್ಡಿಂಗಿಂದು ಇಲ್ಲಿ ಬರುತ್ತೆ, ಸಿಂಗಲ್ ಫೋಲ್ಡಿಂಗಿಂದು ಇಲ್ಲಿ ಬರುತ್ತೆ. ಈ ರೀತಿ ಮಾಡ್ಕೊಂಡು ನಾವು ನೀಟಾಗಿ ಈ ರೀತಿ ತೀಡ್ಕೊಂಡ್ರೆ ನೀಟಾಗಿ ಕೂರುತ್ತೆ ನೋಡಿ ಫ್ರೆಂಡ್ಸ್. ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ. ಇದು ಸ್ಕ್ವಯರ್, ಸ್ಕ್ವಯರ್ನ ನಾವು ಟ್ರಯಾಂಗಲ್ ಶೇಪಲ್ಲಿ ಮಡ್ಚಿದ ಮೇಲೆ ಈ ಕಡೆ ಡಬಲ್ ಫೋಲ್ಡಿಂಗಿಂದು ಈ ಕಡೆ ಬರುತ್ತೆ. ಸೊ ಇಲ್ಲೇನು ಕಟ್ ಮಾಡೋ ಹಾಗೆ ಇಲ್ಲ, ನಾವು ಈ ರೀತಿ ಇಟ್ಕೋಬೇಕು. ಸೊ ಈಗ ನಾವು ಮೆಜರ್ಮೆಂಟ್ ಏನಿದೆ ಸ್ಲೀವಿಂದು ಅದನ್ನು ಈಗ ಮಾರ್ಕ್ ಮಾಡ್ತೀನಿ. ಇಲ್ಲಿ ನಾನು ರೆಡಿ ನನಗೆ ಮೂರು ಇಂಚು cap sleeves ಬೇಕು. ಸೊ ಹಾಗಾಗಿ ನಾವಿಲ್ಲಿ ಇಲ್ಲಿ ಕೆಳಗಡೆ ಅರ್ಧ ಇಂಚು ಮಡ್ಚೊಲಿಯೋ ಅಗತ್ಯ ಇಲ್ಲ, ಯಾಕಂದರೆ ಆಲ್ರೆಡಿ ಇದು ಫೋಲ್ಡೆಡ್ ಆಗಿದೆ. ಹಾಗಾಗಿ ಕೆಳಗಡೆ ಸೀವಿಂಗ್ಸಿಗೆ ಅಂತ ನಾವು ಅರ್ಧ ಇಂಚು, ಮೇಲ್ಗಡೆ ಅರ್ಧ ಇಂಚು ಅಂತ ಬಿಟ್ಕೊತಿದ್ವಿ ರೆಡಿ ಏನು ಲೆಂತಿಗೆ. ಸೊ ಇಲ್ಲಿ ಆ ರೀತಿ ಮಾಡೋಂಗಿಲ್ಲ, ಮೇಲ್ಗಡೆ ಮಾತ್ರ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ತಗೊಂಡ್ರೆ ಸಾಕು, ಯಾಕಂದರೆ ಇಲ್ಲಿ ಫೋಲ್ಡ್ ಆಗಿದೆ. ಸೊ ಇಲ್ಲಿ ನಾನು ಮೂರು ಇಂಚು cap sleeves ಬೇಕು ರೆಡಿ ನನಗೆ, ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ಮೂರುವರೆ ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಆದಮೇಲೆ ನೀವು ಕೆಳಗಡೆ ಎಷ್ಟು ಬರುತ್ತೆ ಆರ್ಮ್ ರೌಂಡ್ ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ. ಇಲ್ಲಿ ಐದೂವರೆ ಇಂಚಿಗೆ ನಾನು ಆರ್ಮ್ ರೌಂಡ್ ಇದೆ ಅವ್ರದ್ದು, ಹಾಗಾಗಿ ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪ್ಲಸ್ ಮಾರ್ಜಿನ್ ಬಂದಿಲ್ಲಿ ನಾನು ಒಂದು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಒಂದು ಇಂಚು ಯಾಕೆ ಅಂದರೆ ಮೇಲ್ಗಡೆ ಏನಿದೆ ಜಾಯಿಂಟ್ ಆಗುತ್ತಲ್ವ ಅಲ್ಲಿ ಸೀವಿಂಗ್ಸು, ಇಲ್ಲಿ ಒಂದು ಇಂಚು ಜಾಸ್ತಿ ಬರುತ್ತೆ ಈ ರೀತಿ ಕ್ರಾಸಿಂಗ್. ಸೊ ಈಗ ನಾವು ಈ ಒಂದು ಏನಿದೆ ಮೂರುವರೆ ಇಂಚಿಂದು ಅದನ್ನು ನಾವು ಇಲ್ಲಿ ಇದು ತಗೋಬೇಕು. ಇಲ್ಲಿ ನಾನಿಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಎಕ್ಸ್ಟ್ರಾ ಗೊತ್ತಾಯ್ತಲ್ವ. ಇಲ್ಲಿ ಐದೂವರೆ ಇಂಚು ಅವ್ರದ್ದು ಆರ್ಮ್ ರೌಂಡ್ ಇದ್ದರೆ ಐದೂವರೆ ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ ತೊಗೊಳ್ಳಿ ಫಸ್ಟು, ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಆದರೆ ಮತ್ತೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ಇಲ್ಲೇ ಒಂದು ಲೈನ್ನ ಹಾಕೋಬಿಟ್ಟು ಇಲ್ಲೂ ಕೂಡ ನೀವು ಒಂದು ಇಂಚಿಗೆ ಮಾರ್ಕನ್ನು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ ಮಾರ್ಜಿನ್ ಎಲ್ಲಿದೆ ಅಲ್ಲಿವರೆಗೂ ನೀವು ಒಂದು ಮುಕ್ಕಾಲು ಇಂಚಿಲ್ಲಿ ಮಾರ್ಕ್ ಮಾಡ್ಕೋಬೇಕು ಇಲ್ಲಿಂದ. ಸೊ ಈಗ ನೀವು ಏನು ಮಾಡ್ಬೇಕು, ಇಲ್ಲಿ ಇಲ್ಲಿವರೆಗೂ ಸ್ಟ್ರೈಟಾಗೆ ಬರುತ್ತೆ. ಆಮೇಲೆ ಇಲ್ಲಿಂದ ಶೇಪನ್ನು ನೀಟಾಗಿ ನೀವು ಈ ರೀತಿ ತೆಗಿಬೇಕು. ಈ ರೀತಿ ಶೇಪ್ ಅನ್ನೋದೇನಿದೆ ನೀವು ಫ್ರೀ ಹ್ಯಾಂಡಾಗೆ ಮಾರ್ಕ್ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಸೊ ಇದಿಷ್ಟು ಕ್ಯಾಪ್ ಸ್ಲೀವ್ಸಿಂದು. ಈಗ ಇಲ್ಲಿ ಸ್ಟ್ರೈಟ್ ಲೈನ್ ಹಾಕಿದ್ವಲ್ವ, ಈಗ ಇಲ್ಲಿ ನೀವು ಕ್ರಾಸ್ ಲೈನ್ನ ಹಾಕೋಬೇಕು. ಇಲ್ಲಿ ಒಂದು ಇಂಚೇನು ಇಲ್ಲಿಂದ ಇಲ್ಲಿ ತೊಗೊಂಡಿದ್ವಲ್ವ, ಅಲ್ಲಿಂದ ನಾವು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ. ಸೊ ಈಗ ನೀವು ಇಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಲೈನ್ ಏನು ಹಾಕಿದ್ವಿ ಆ ಲೈನಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಕಟ್ ಮಾಡಿದ್ದೀನಿ. ಸೊ ಈಗ ಏನು ಮಾರ್ಕ್ ಮಾಡಿದ್ವಿ ಸೊ ಅದನ್ನು ಕಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು sleeve ಏನಿದೆ, ಕ್ಯಾಪ್ sleeve ಏನಿದೆ ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಹೊಲಿಯೋದು ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಈಗ ಏನಿದೆ ಇಲ್ಲಿ ಜಾಯಿಂಟ್ ಆಗಿರೋದು ಇರುತ್ತೆ, ಈ ರೀತಿ ಬಂದಿದೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಓಪನ್ ಮಾಡಿದರೆ ಈ ಶೇಪಲ್ಲಿ ನಿಮಗೆ ಕಾಣುತ್ತೆ. ಈ ಫೋಲ್ಡಿಂಗ್ ಅನ್ನೋದೇನಿರುತ್ತೆ ಇಲ್ಲಿ ಇದೇ ರೀತಿ ಇರುತ್ತೆ. ಇಲ್ಲಿ ಮಡ್ಚೋರಿ ಆಗುತ್ತೆ, ಏನೂ ಇರಲ್ಲ, ಆಲ್ರೆಡಿ ಫೋಲ್ಡೆಡ್ ಇರುತ್ತೆ. ಹಾಗಾಗಿ ನೀವು ಇಲ್ಲಿ ತುದಿಯಲ್ಲಿ ನೀವು ಇಲ್ಲೊಂದು ಹೊಲಿಗೆಯನ್ನು ಹಾಕೊತ ಹೋಗಬೇಕು. ಆಮೇಲೆ ಇದು ಹೆಂಗಿದೆಯೋ ಅದೇ ರೀತಿ ನೀವು sleeve ಅಟ್ಯಾಚ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಶೇಪ್ ತೆಗಿಯೋ ಅಗತ್ಯ ಏನು ಇರೋದಿಲ್ಲ. ಸೊ ಇದು ಹೊಲ್ದಾದ್ಮೇಲೆ ನಿಮಗೆ ಈ ಕ್ಯಾಪ್ sleeve ಅನ್ನೋದೇನಿದೆ ಇಲ್ಲಿಂದ ನೀವು ಹೊಲಿತೀರಲ್ವ ಜಾಯಿಂಟ್ ಮಾಡಿದಾಗ, ಸೊ ಇಲ್ಲಿ ಮುಂದ್ಗಡೆ ಅನ್ನೋದು ಈ ರೀತಿ ಎದಳುತ್ತೆ ಮೇಲೆ. ಸೊ ಅದನ್ನು ನಾವು ಕ್ಯಾಪ್ sleeve ಅಂತ ಕರಿತೀವಿ. ಸೊ ನಾನು ಒಂದು ಹೊಲ್ಕೊಂಡಿದ್ದೀನಿ ಚೂಡಿದಾರಕ್ಕೆ, ಅದು ತೋರಿಸ್ತೀನಿ ನಿಮಗೆ. ಇಲ್ಲ ತಮ್ನೈನಲ್ಲಿ ಫೋಟೋ ಹಾಕಿರ್ತೀನಿ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್ ಈಗ. ಸೊ ನೋಡಿ ಫ್ರೆಂಡ್ಸ್, ನಾನು ಚೂಡಿದಾರಕ್ಕೊಂದು ಕ್ಯಾಪ್ ಸ್ಲೀವ್ಸನ್ನ ಹೊಲ್ಕೊಂಡಿದ್ದೀನಿ. ಸೊ ಇದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಮೇಲ್ಗಡೆ ಹಿಂಗೆ ಹಾಕೊಂಡಾಗ ಎದಳೋದ್ರಿಂದ ಅದು ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಆರ್ಮೋಲು ಒಂದು ಐದು ಇಂಚಿದೆ ಅಂದರೆ ನೀವು ಐದೂವರೆ ಇಂಚು ಇಟ್ಕೊಳ್ಳಿ. ಅವಾಗ ಇಲ್ಲಿ ಅರ್ಧ ಇಂಚು ಲೂಸಿಂಗ್ ಬಂದಾಗ ಏನಾಗುತ್ತೆ, ಸೊ ಇಲ್ಲಿ ಮೇಲಕ್ಕೆ ಈ ಥರ ಎದಳತ್ತದು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಸಾಧ್ಯ ಆದರೆ ನಿಮಗೆ ತಮ್ಮ ಲೈನ್ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಯೂಸ್ಫುಲ್ ಅನ್ನಿಸ್ತಾ ಇದೆ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನಾನು ಬಿಗಿನರ್ಸಿಗೆ ಈ ಒಂದು ಕ್ಯಾಪ್ ಸ್ಲೀವ್ಸನ್ನು ತೋರಿಸ್ಕೊಟ್ಟಿದ್ದೀನಿ, ಅವ್ರು ಈಸಿಯಾಗಿ ಕಟ್ ಮಾಡ್ಕೊಳ್ಳಿ ಅಂತ. ಹೊಸ್ದಾಗಿ ನೋಡೋರು ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.